ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತುರುವೇಕೆರೆ ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಹೋರಾಟ ಮಾಡಿ 45,000 ಮತಗಳ ಅಂತರದಿಂದ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ವಿ ಸೋಮಣ್ಣ ಇವರನ್ನು ಗೆಲ್ಲಿಸಿದ್ದಾರೆ. ಈ ಎರಡು ಪಕ್ಷಗಳ ಮುಖಂಡರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತೀನಿ ಎಂದು ತುರುವೇಕೆರೆ ಕ್ಷೇತ್ರದ ಮಾಜಿ ಶಾಸಕ ಮಸಾಲಾ ಜಯರಾಮ್ ಹೇಳಿದರು. ತಾಲೂಕಿನ ಚಿಕ್ಕವನಹಳ್ಳಿಯ ಗೇಟ್ ಬಳಿ ಇರುವ ತಮ್ಮ ಫಾರ್ಮ್ ಹೌಸ್ನಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವಿಬಿ ಸುರೇಶ್, ಗುತ್ತಿಗೆದಾರ ಸಿದ್ದಲಿಂಗಯ್ಯ, ಪಟ್ಟಣ ಪಂಚಾಯತ್ ಮಾಜಿ ಮತ್ತು ಹಾಲಿ ಸದಸ್ಯ ಟಿಕೆ ಚಿದಾನಂದ್, ಗುತ್ತಿಗೆದಾರ ಕಾಳಂಜಿಹಳ್ಳಿ ಸೋಮಶೇಖರ್ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಅಭಿವೃದ್ಧಿ ತುರುವೇಕೆರೆ ಸಮರ ಅಭಿವೃದ್ಧಿ ಸರ್. ನೀರಾವರಿ ಇರ್ಬೋದು, ರಸ್ತೆ ಇರ್ಬೋದು, ಬೇಕು ಕೇಳ್ತಾ ಇರೋದು ನೀರಾವರಿ, ರಸ್ತೆ, ವಿದ್ಯುತ್ ಶಕ್ತಿ ಅಷ್ಟೇ ಕೇಳ್ತಾರೆ ತುರುವೇಕೆರೆ ತಾಲೂಕಿನಲ್ಲಿ. ಇನ್ನೇನು ಜಾಸ್ತಿ ಕೇಳಲ್ಲ.
ಅದು ಕೈಗಾರಿಕೆಗಳ ಬಗ್ಗೆ
ಕೈಗಾರಿಕೆಗಳ ಬಗ್ಗೆ ಮಾಡ್ತಾರೆ, ಅದು ಮಾಡಬೇಕು ಅಂತ ಕೇಳ್ತಿದ್ವಿ. ಒಂದು ಬಿಟ್ಟು ಹೆಸರು ರಸ್ತೆ ಆಗಲಿ ಸ್ಯಾಂಕ್ಷನ್ ಆಗಿದೆ ಸುಮಾರು ಇನ್ನು 600 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಅದನ್ನು ಶಂಕುಸ್ಥಾಪನೆ ಮಾಡಬೇಕು. ಅವ್ರು ಕೇಳಿದ್ದಾರೆ, ಸ್ವಲ್ಪ ಇನ್ನೊಂದು ಮಾಡ್ತಾ ಇದ್ದಾರೆ.
ಇನ್ನು ರೈಲ್ವೆ ಯೋಜನೆ ಬಗ್ಗೆ ಏನೋ ಯೋಚನೆ?
ರೈಲ್ವೆ ಯೋಜನೆ ಈಗ ಎಲ್ಲ ಸೋಮಣ್ಣವರು ಏನು ಇವತ್ತು ಪ್ರಮಾಣವಚನ ಸ್ವೀಕಾರ ಆದ್ಮೇಲೆ ಸೋಮಣ್ಣವರು ಮತ್ತು ನಮ್ಮ ಕುಮಾರಸ್ವಾಮಿ ಅವರು, ಡಾಕ್ಟರ್ ಮಂಜು ಪ್ರಮಾಣ ಸ್ವೀಕಾರ ಆದ್ಮೇಲೆ ಅವ್ರ ಹತ್ರ
ಮೂರು ಜನಕ್ಕೆ ಆಗೋಗ್ಬಿಟ್ಟೈತೆ ಹಂಗಾರೆ ಮಿನಿಸ್ಟ್ರಿಗೆ.
ನಿರೀಕ್ಷೆ ಇದೆ.
ಬಹುತೇಕ ಅಂತ.
ಯಾವುದು?
ಅಲ್ಲ, ಈಗ ಸೋಮಣ್ಣವ್ರಿಗೆ ಮಿನಿಸ್ಟ್ರಿಗೆ ಆಗೋಯ್ತಾ ಅಂತ.
ಮಾಡ್ಬೇಕು ಸರ್, ಒತ್ತಡ ಹಾಕ್ಬೇಕು, ಮಾಡ್ಬೇಕು. ಸೋಮಣ್ಣ ತಗೋಬೇಕು ಅಂತ ನಮಗೂ ಆಸೆ ಇದೆ. ನಮ್ಮ ಕೇಂದ್ರದಲ್ಲಿ ಯಾರು ಮಂತ್ರಿ ಆಗಿಲ್ಲ.
ನಮ್ಮ ಜಿಲ್ಲೆಯಲ್ಲಿ
ನಮ್ಮ ಜಿಲ್ಲೆಯಲ್ಲಿ ಯಾರೂ ಆಗಿಲ್ಲ ಸರ್.
ಯಾರು ಆಗಿಲ್ಲ, ಕೇಂದ್ರದ ಮಂತ್ರಿ ಆಗಲಿ. ಕುಮಾರಣ್ಣವ್ರು ಆಗ್ತಾರೆ, ಅವ್ರು ಆಗ್ತಾರೆ. ನಮ್ಗೆ ಇರ್ತಕ್ಕಂಥ ಮೂರು ಜನ ಕೊಡ್ಲಿ ಬಿಡಿ, ಡಾಕ್ಟರ್ ಮಂಜುನಾಥ್ ಸಹಿತ ಕೊಡ್ಲಿ. ನಮಗೂ ಭಾರಿ ಆಸೆ ಇದೆ. ನಮ್ಮ ಪಕ್ಷದ ಗೆದ್ದಿರ್ತಕ್ಕಂಥ ಎಲ್ಲರೂ ಆಗಿದ್ರೆ ಒಳ್ಳೇದಲ್ವಾ ನಮಗೂ.
ಎಷ್ಟು ಸಿಗ್ಬೋದು ಸರ್ ಕರ್ನಾಟಕಕ್ಕೆ
ಕರ್ನಾಟಕದಲ್ಲಿ ಒಂದು ಎರಡು ಸಿಗ್ಬೋದು ಅಂತ ನನ್ನ ವಿಶ್ವಾಸ.
ಒಂದು ಎರಡು ಮೂರು ಆಗ್ಬೋದು.
ಎರಡು ಮೂರು ನಮ್ಗೆಲ್ಲ ಕರ್ನಾಟಕದಲ್ಲಿ ಗೊತ್ತಾಗುತ್ತೆ. ನಾವು ಮೂರು ಕೊಡ್ತಿದ್ರೆ ಮೂರು ಕೊಡ್ಬೇಕಾಗುತ್ತೆ.
ಸರ್, ತಮ್ಮ ಕ್ಷೇತ್ರದಲ್ಲೇ ಕಡಿಮೆ ಮತ ಬಂದಿದೆ ಬಿಜೆಪಿಗೆ ಅಂತ ಹೇಳಿ ಒಂದು ಆರೋಪ ಇದೆ ಸರ್. ತಮ್ಮ ಹತ್ತು ಸಂದರ್ಭದಲ್ಲೇ ಕಡಿಮೆ ಬಂದಿದೆ ಬಿಜೆಪಿ ಓಟು ಅಂತ ಒಂದು ಆರೋಪ.
ಎಲ್ಲಿ?
ನಿಮ್ಮ
ಬೂತ್
ನಮ್ಮ ಕ್ಷೇತ್ರದಲ್ಲಿ ನೀವು ನೋಡಿದಿರಿ, ಮುಸ್ಲಿಂ ಮತಗಳೇ 350 ಮತ ಇದೆ, SC. ಆಮೇಲೆ ಮತ್ತು ಮುಸ್ಲಿಂ ಮತ 350 ಮತ ಇದೆ. ಸ್ವಂತ ಸಂಬಂಧಿಕರು 100 ಮನೆ ಇದೆ. ಮುದ್ದೆನಗೌಡ ಸಡ್ಕ, ಸ್ವಂತ ಸಡ್ಕ ಮುದ್ದೇನಗೌಡ ಎಂಟು ತಂಗಿ ಕೊಟ್ಟರು ನಮ್ಮೂರಿಗೆ. ಅವ್ರ ಸಂಬಂಧಿಕರೇ 100 ಮನೆ ಇದೆ. ಬೋಟ್ ಮಾಡಿ ಸೇರ್ಕೊಳ್ತದಲ್ಲ ಅರ್ಧ. ಅಲ್ಲಿ ಹೆಂಗೆ ಮತ ತೊಗೊಳಕ್ಕಾಗುತ್ತೆ? ಸ್ವಂತ ಊರು ಮುದ್ದನಗೌಡ್ರೆ ಕ್ಯಾಂಡಿಡೇಟ್ ಇರುತ್ತೆ ಊರುಗಳಲ್ಲಿ ನಾವು ಮತ ತೊಗೊಳಕ್ಕಾಗುತ್ತೆ
ಓಡಾಡ್ಬೇಕಲ್ಲ, ಓಡಾಡ್ಬೇಕಂತ.
ಅಲ್ವಾ? 350 ಮುಸ್ಲಿಂ ಮತ ಬಂದವರು ಎಲ್ಲೂ ಹಾಕಿಲ್ಲ ಮತಗಳು ಅಂತ ಗೊತ್ತಿದೆ ನಮಗೂ. ನಮ್ಮ 350 400 ಮತ ಮುಸ್ಲಿಂ ಮತಗಳವೆ. ಮತ್ತು ಅವ್ರು ಇರ್ತಕ್ಕಂಥ ಸಂಬಂಧಿಕರ ಮನೆ 100 ಮನೆಗಳವೆ. ಅವ್ರು ಎಲ್ಲಿ ಹಾಕ್ತಾರೆ ಅಲ್ವಾ? ನಮ್ಮ ಚುನಾವಣೆ ಈಗ ಗೋಸರ ಅದೇ ಮುದ್ದೆಗೌಡರು.
ಆಫ್ the record ಇದೆಲ್ಲ ಚರ್ಚೆ
ಅದು ಗೊತ್ತಿರೋ ವಿಚಾರ ಎಲ್ಲರಿಗೂ. ಆರೋಪ ಇದೆ ಇದೆ, ಏನು ಮಾಡೋಕ್ಕಾಗಲ್ಲ. ಎಲ್ಲಿ 20-30 ಪೂರ ತೊಗೊಂಡಿದ್ದೀವಿ ಎಲ್ಲ ಕಡೆ.
ತಗೊಂಡು ತಗೊಂಡು.
ಈಗ ಒಟ್ಟು ಬಿಜೆಪಿ ಎಷ್ಟು ಬೂತಲ್ಲಿ ಜಾಸ್ತಿ ಬಂದಿದೆ ಸರ್?
ಸರ್, ಈ ಒಟ್ಟು 195 ಬೂತ್ಗಳಲ್ಲಿ ಬಿಜೆಪಿ ಲೀಡು, 195 ಬಿಜೆಪಿ ಲೀಡೆ. ಇವತ್ತು ನನ್ನ ಕ್ಷೇತ್ರನ ಇವತ್ತು ನಮಗೆ ಈಗ ಯಾರು ಜೆಡಿಎಸ್ ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿಲ್ಲ. ಎಕ್ಸಾಂಪಲ್ ತಗೊಳ್ಳಿ, ಇವತ್ತೇನು ಗದ್ದಳ್ಳಿನಲ್ಲಿ ಇವತ್ತು 900 ಓಟ್ ಲೀಡ್ ಕೊಟ್ಟವ್ರೆ. ಇಂಡಸ್ಟ್ರಿಯಲ್ಲಿ ನಾವು 700 800 ಓಟ್ ಲೀಡ್ ಕೊಟ್ಟವ್ರೆ. ಅವೆಲ್ಲ ನಮ್ಮ ಕ್ಷೇತ್ರಗಳು. ನಮಗೆ ಸತತವಾಗಿ ಮೂರು ಚುನಾವಣೆ ಸಹಿತ ನನಗೆ ಲೀಡ್ ಕೊಟ್ಟ ಕ್ಷೇತ್ರಗಳು ಅವೆಲ್ಲ, ಊರುಗಳು, ಪಂಚಾಯತಿಗಳು.
ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಮುಂದುವರಿಬೇಕು ಅನ್ನೋ ಆಕಾಂಕ್ಷೆ ನಿಮ್ಗೆ ಇದೆ ಸರ್?
ಹೌದು ಸರ್, ಮುಂದುವರಿಬೇಕು. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು, ತಾಲೂಕು ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಿ
ತಾಲೂಕು ಜಿಲ್ಲಾ ಪಂಚಾಯತಿ ಬಗ್ಗೆ ನೀವು
ಸರ್, ಏನು ಹೈಕಮಾಂಡು ಏನು ಭಾರತೀಯ ಜನತಾ ಪಕ್ಷ, ಜೆಡಿಎಸ್ ಪಕ್ಷ ಹೈಕಮಾಂಡ್ ಏನು ತೀರ್ಮಾನ ಮಾಡೋದು ಅದು ಬದ್ಧವಾಗಿರ್ತೀವಿ ನಾವು. ನಾವು ಕಾರ್ಯಕರ್ತರು ಕೆಲಸ ಮಾಡಿ ಇವತ್ತೇನು ಹೋರಾಟ ಮಾಡಿ ಇವತ್ತು ಗೆಲ್ಸಿದ್ದೀವಿ ಸೋಮಣ್ಣ, ಅದೇ ಥರ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಆಗ್ಬೋದು, ತಾಲೂಕು ಪಂಚಾಯತ್ ಆಗ್ಬೋದು, ಏನು ಚುನಾವಣೆ ಬರ್ತದೆ, ಎಪಿಎಂಸಿ ಪ್ರತಿಯೊಂದು ಚುನಾವಣೆ ಹೋರಾಟ ಮಾಡಿ ಗೆಲ್ಲಿಸ್ತೀವಿ.
ನಾನು ಹೇಳೋದು ಮೈತ್ರಿ ಪಕ್ಷದೊಂದಿಗೆ ನಿಮ್ಮ ಮೈತ್ರಿ ಇರಲಿ ಅಂತ ಅಪೇಕ್ಷೆ ಪಡ್ತೀರಾ ಅಂತ.
ಅಲ್ಲ, ಇದ್ರೊಳಗೆ ಅಲಯನ್ಸ್.
ಇರ್ಲಿ ಸರ್, ಮೈತ್ರಿ ಇರ್ಲಿ, ಹೋರಾಟ ಮಾಡೋಣ. ಬಟ್ ಮೈತ್ರಿ ಅಂತಂದ್ರೆ ಹೋರಾಟ ಮಾಡಬೇಕು ನಾವು. ಇವತ್ತು ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಮೇನು.
ಅದು ರಾಜ್ಯ ಮಟ್ಟದ ತೀರ್ಮಾನ.
ರಾಜ್ಯ ಇದು ಕೇಂದ್ರದಲ್ಲಿ ತೀರ್ಮಾನ,
ತೀರ್ಮಾನ.
ಹೈಕಮಾಂಡ್ ತೀರ್ಮಾನ.
ಹೈಕಮಾಂಡ್
high command.
ಒಂದ್ಸಲ ಹೈಕಮಾಂಡ್ ತೀರ್ಮಾನ ಕೊಟ್ಟಾಯ್ತಲ್ಲ ಮೈತ್ರಿ ಅಂತ, ಅದೇನ್ ಮುರಿದಿದ್ದೀವಿ ಅಂತ ಹೇಳಿದ್ವಲ್ಲ.
ಎಲ್ಲ ಮುಂದುವರಿತಾ ಅಂತ ನಾವು ಕೇಳ್ತಾ ಇರೋದು.
ಮುಂದುವರಿಯುತ್ತೆ.